ಫ್ರೆಂಡ್ಸ್ ಇವರು ಏನೇನೋ ಒಂದು ಎಕ್ಸಿಬಿಷನ್ ಇಟ್ಟಿದ್ದಾರೆ ಗಿಡಗಳ ಜೊತೆಗೆ ಅಕ್ಕಿ ಹಣ್ಣು ಮಾವಿನ ಹಣ್ಣು ಬಟರ್ ಫ್ರೂಟು ಯಾವ ಹಲಸಿನ ನಂತರ ಇದೆ ಸೊ ಅದೊಂಥರ ಹಲಸಿನ ಹಣ್ಣು ಆಂಟಿ ಅದೇ ಏನು ಅದೆನ್ನ ಸೂಪ್ ಸೂಪ್ ಎನ್ನ ಸೂಪ್ ಎನ್ನ ಪಣ್ಣವರು ಮುಟ್ಟಿ ಬಣಿಕೆ ಎವಳು ಅದು ಬೇಡ ಇಲ್ಲ ಇಲ್ಲ ಸೇಳು ಪಾರ್ಕಿ பார்வைக்கு வச்சிருக்கீங்களா ஓகே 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 எங்கே கிடைக்கும் அது அது எங்கே எங்கே கிடைக்கும் அந்த பேர் என்ன சொல்லுங்க ம் கிழங்கு கெழங்கு நாட்டுக்காலம் கிழங்கு ஆட்டுக்கால் கடங்கு கிழங்கு மண்டினா ஓகே மண்டி பெயின்னு நீ பெயினா ஓகே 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 ஹலோ

ஆண்டி கொடாதாதே ஏலியாது நீ எங்க கிரானிக்கி எங்க கடைக்கு அது வெளியில கடைக்கு வெளியில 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 கடைக்கு எவ்வளவு 150 ரூபாய் 1 கிலோ 1 கிலோ 100 150 இது இது தர மாட்டீங்களா இது பாருக்கு வெச்சிருக்கோம் பாருக்கு வெச்சிட்டீங்களா நான் வெளிய வாங்கிக்கறேன் சரி நீ பேய் நானே சொல்லிட்டே தரவரா ஓகே அது என்ன பண்ணனும் சொல்லுங்க என்ன மாதிரி சொல்லணும் என்ன படிச்சுட்டு அது சூப் இஞ்சி மாதிரி சீவிட்டு நல்லா கழுவிட்டு நல்லா நச்சிட்டு ஓகே நச்சிட்டு கருப்புழு கொத்தமல்லி இஞ்சி பூண்டு தக்காளி மிளகு சீரகம் எல்லாம் போட்டு குக்கரில் ஒரு ஆவி விட்டு நல்லா குழக்கலாம் ஆகிடும் வேறு சூப் குடிக்க வேண்டியதுதான் எஸ்ட் தினிக்கே ஹவு மெனி டேஸ் எவ்வளோ நாளைக்கு குடிக்கணும் வாரத்தில் ரெண்டு நாள் குடித்தா போதும் ஆமாவா எவ்வளோ நாளைக்கு போயிடும் ஆறு மாதம் ஆறு மாசம் கூட அப்புறம் அவர் ಏನು ಹೇಳಿದ್ರು ಅಂತ ನಾನು ಇವಾಗ ಅದು ಅಂದ್ರೆ ಅದ್ರದ ಏನೋ ಒಂದು ಇಪ್ಪ ನಿಂ ತಿಂಗ್ಲಾ ಅದನ್ನ ನಾನು ಕನ್ನಡಲ್ಲೇ ಹೇಳ್ತೀನಿ ಏನೋ ಇನ್ನೊಂದ್ಸಲ ಇದು ಹೆಸರು ಇದೇನೋ ಒಂದು ಮುಳವಟ್ಟಿ ಆಟ ಆಟಕೆಳಂಗು ಅಂತ ತಮಿಳಲ್ಲಿ ಹೇಳ್ತಾರೆ ಮುಳವಟ್ಟಿ ಗೆಣಸು ಬೆಂಡೆಕಾಳು ಬೇಂಡೆಕಾಂಡು ಬೆಂಡೆಕಾಳು ಬೇಟೆ ಕಾಂಡು ಕನ್ನಡದಲ್ಲಿ ಬೇಂಟೆ ತಾನು ಬೆಂಡೆ ದೋಟಿ ಏನೇನು ಬೋಟಿ ಬೋಟಿಯೇ ಬೇಟೆ ತಾನು ಕನ್ನಡದಲ್ಲಿ ಕನ್ನಡದಲ್ಲ ಹೌದಾ ಗೊತ್ತಿಲ್ಲ ಅದೇನೋ ಅಂತಾರೆ ಹೇಳ್ತಾರೆ ಒಟ್ಟಲ್ಲಿ ಇದೇನೋ ನಾನು ನೋಡಿಲ್ಲ ಇಲ್ಲಿವರೆಗೂ ಇದನ್ನ ಕುಡಿದ್ರೆ ಮಂಡಿ ನೋವೆಲ್ಲ ಕಡಿಮೆ ಆಗುತ್ತಂತೆ ಇದು ಒಂದು ಕೆ ಜಿ ನೂರ ಎಂಬತ್ತು ರೂಪಾಯಿ ಅಂತ ಇದು ಶೋಗೆ ಇಟ್ಟಿದ್ದಾರೆ ಇದು ಇಲ್ಲಿ ಇದನ್ನೆಲ್ಲ ಸಿಪ್ಪೆಯೆಲ್ಲ ಸುಳಿಬೇಕಲ್ಲ ಸಿಪ್ಪೆ ಸುಳಿದ್ಬಿಟ್ಟು ಕಡಿಮೆ ಇದು ತುರಿದ್ಬಿಟ್ಟು ನೀರೆಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಬೆಳ್ಳುಳ್ಳಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಅದನ್ನ ಆರಿಸ್ಬಿಟ್ಟು ವಾರದಲ್ಲಿ ಎರಡು ಸಲ ಕುಡಿಬೇಕು ನಾನು ನಾನು ಹೇಳೋದು ಕನ್ನಡ ನಿಮ್ಗೆ ಗೊತ್ತಾಗುತ್ತಾ ಹಾಂ ವಾರದಲ್ಲಿ ಎರಡು ಸಲ ಆರು ತಿಂಗಳು ಕುಡಿದ್ರೆ ಮಂಡಿ ನಾವು ಹೋಗುತ್ತಂತೆ ಓಕೆ ಟ್ರೈ ಮಾಡ್ತೀನಿ ನಮ್ಮ ಅಜ್ಜಿಗೆ ಹೇಳ್ತೀನಿ ಓಕೆ ಚೆನ್ನಾಗಿದೆ ಥ್ಯಾಂಕ್ ಯು ಅಂಡಿ ಬಾತ್ರೂಮ್ ಇರ್ಕಿಲ್ಲಿಯಾ ಅದ್ರ ಪ್ಲ್ಯಾನ್ ಪ್ಲ್ಯಾನು ಅದೆಲ್ಲ ನರ್ಯ ಪ್ಲ್ಯಾನ್ ஒரு வீடியோ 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 அது வேற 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 இது அத vlog vlog போடுவீங்களா மாதிரி போடுறேன் ஆமா ஆமா நான் நான் Dress நோட் வாய்ஸ் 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 ரெக்கார்ட் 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 அந்த டைம்ல கூட வாங்க அங்கே நீங்களும் எடுக்கிறியா என்ன போட்டோஸ் வீடியோஸ் பிளீஸ் யூ டேக் ನೀಂಗದಾ ಎಡ್ತಿ ತರವಿ ಏನಕ್ಕೂ ಹಾಂ ಓಕೆ ಓಕೆ ಯಾರಾದರೂ ಬಂದುಬಿಟ್ರೆ ಅವ್ರನ್ನೇ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟು ಅವ್ರ ಕೈಲಿ ಇಡ್ಸ್ಕೊಂಡ್ಬಿಡೋದು ಫೋಟೋಸ್ ವೀಡಿಯೋಸ್ ಎಲ್ಲ ಅದೊಂಥರ ಚೆನ್ನಾಗಿರುತ್ತೆ ಇಲ್ಲೊಂದು ಇಲ್ಲೊಂದು ಗೊಂಬೆ ಗೊಂಬೆಗಳಿಗೆಲ್ಲ ರೋಸ್ ರೋಸ್ ಇಲ್ಲೇ ಕಲರ್ಫುಲ್ ರೋಸ್ ಕಲರ್ಫುಲ್ ರೋಸ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಸೊ ಇದೆಲ್ಲ ನೋಡಿ ಚೆನ್ನಾಗಿದೆ ನೋಡಿ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ ಎಲ್ಲ ಹಾಕ್ಬಿಟ್ಟು ಫ್ಲವರ್ ಎಕ್ಸಿಬಿಷನ್ ಅಂತ ಮಾಡಿರೋದು ಇದು ಇಷ್ಟೊಂದು ಫ್ಲವರ್ ಎಲ್ಲ ಎಕ್ಸಿಬಿಷನ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ ನೋಡೋದಕ್ಕೆ ಖುಷಿ ಆಗುತ್ತೆ ಎಲ್ಲ ಥರದ ಗೊಂಬೆಗಳು ಇದು ಏನು ಕೆಲಸಿಂದ ಮಾಡಿದ್ದಾರೆ ನೋಡಿ ಪ್ಲಾಸ್ಟಿಕ್ಕಿಂದ ಮಾಡಿರೋ ವಾಕ್ ಅವರ್ಸ್ ಮೆಣಸಿನ ತಿಂತಾ ಸೊ ಆರಾಮಾಗೆ ಒಳ್ಳೆ ಫೋಟೋಸು ಒಳ್ಳೆ ವೀಡಿಯೋಸು ತಗೊಂಡು ಹೋಗ್ತಾ ಇರಬೇಕು ನಾನು ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ನಿಮಗೆ ಡ್ರೆಸ್ಸು ತೋರಿಸಿಲ್ಲ ಅಲ್ವಾ ಇವಾಗ ತೋರಿಸ್ತೀನಿ ಡ್ರೆಸ್ನ ನಾನು ಬನ್ನಿ ಎಲ್ಲಿ ತೋರಿಸ್ತೀನಿ ಅಂದರೆ ಹೆಂಗೆ ತೋರಿಸ್ತೀನಿ ಅಂದರೆ ಈಗ ನೋಡಿದ್ರೆಲ್ಲ ನನ್ನ ಡ್ರೆಸ್ಸು ಹೆಂಗಿದೆ ಅಂತ ನಾನು ಹೇಳಿದ್ವಾ ಅದೇ ಪ್ಯಾಂಟ್ ಆ ಪ್ಯಾಂಟಿಗೆ ಈ ಟಾಪ್ ಮಾತ್ರ ಚೇಂಜ್ ಮಾಡಿದ್ದೀನಿ ಹೊರಗಡೆ ನಾನು ಒಂದು ರೆಡ್ ಕಲರ್ ಹಾಕೊಂಡು ಬಂದಿದ್ದೀನಿ ಎಲ್ಲದಕ್ಕೂ ಮ್ಯಾಚ್ ಆಗಬೇಕು ಪಕ್ಕಾ ಪ್ಲಾನಿಂಗ್ ನಾನು ಈಗ ಹಾರ್ಟ್ ಎಲ್ಲ ಹಾಕ್ಕೊಂಡಿದ್ದೀನಿ ಎಲ್ಲ ಸೂಪರಾಗಿ ಸೂಪರ್ ಸೂಪರಾಗೆ ಸದ್ದಾಗಿದೆ ಓಕೆನಾ ಚೆನ್ನಾಗಿದೆ ಅಲ್ಲ ಓಕೆ ಈ ಫ್ಲವರ್ಸಲ್ಲಿ ಏನಾದರೂ ಸೀಡ್ಸ್ ಇದೆಯಾ ಅಂತ ನೋಡೋಣ ಬನ್ನಿ ಸೀಡ್ಸ್ ಇದ್ರೆ ಕಿತ್ಕೊಬಿಡೋಣ ಗ್ಲಾಸ್ ಹಾಕ್ಕೊಂಡ್ರೆ ತಂಗೆ ಕಾಣಿಸಲ್ಲ ಅನ್ನೋ ಥರ ಆಗ್ತಾಯಿದ್ವಿ ಈ ಸೀಡ್ಸ್ ಎಲ್ಲ ಇದ್ರೆ ಇಲ್ಲಿ ಕಿತ್ಕೊಂಡೋಗಿ ಹಾಕ್ತಾಬೋದು ಹಾಕೋಬೋದು ಹ್ಞೂ ಹ್ಞೂ ನೋಡಿ ಇದು ಇದು ಸೀಡ್ಸ್ ಇದೆ ಅಲ್ಲ ಇದೇ ಸೀಡ್ಸ್ ಇದೊಂದು ಫ್ಲವರು ಇದೊಂದು ಫ್ಲವರು ಇದೊಂದು ಫ್ಲವರ್ ಒಂದು ಸ್ವಲ್ಪ ಕಿತ್ಕೊಳ್ಳೋಣ ಜಾಸ್ತಿ ಕಿತ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಅದೊಂದು ಅದೊಂದು ನೋಡಿ ಡ್ಯಾಮೆಂಜರಿ ಗೊಂಬೆಗಳ ಕಿತ್ತಾಡ್ತಾ ಇದೆ ಚಿಕ್ಕ ಮಕ್ಕಳಿಗೆ ಮಕ್ಳಿಗೆಲ್ಲ ಅಟ್ರಾಕ್ಷನ್ಗೋಸ್ಕರ ಹೆಂಗ ಹಿಂಗ್ ಮಾಡಿದ್ದಾರೆ ಅಂತಂದ್ರೆ ಒಂದು ಚೆಂಡುವ ಚೆಂಡು ಚೆಂಡುವ ಎಲ್ಲ ಡೋರ ಡೋರ ರಿಯಾ ಪಾಪುನಿಗೆ ಡೋರ ಇಷ್ಟ ನಮ್ಮ ರಿಯಾ ಬರಬೇಕಾಗಿತ್ತು ಆ್ಯಕ್ಚುಲಿ ಅಲ್ಲಿ ಬಂದಿಲ್ಲ ಡೋರ ಅಂದ್ರೆ ತುಂಬ ಇಷ್ಟ ಸೊ ಡೋರಾ ನೋಡು ರಿಯಾ ನೋಡಿ ಎಲ್ಲ ಚಿಕ್ಕ ಮಕ್ಕಳು ಬಂದಿದ ಟಾಮಂಜರಿ ಪುಡಿ ಕುಮ್ಮ ನಮ್ಮ ಪೇರೇನಾ ಏನ ಹರಿಣಿ ಎಂದ ಸ್ಟ್ಯಾಂಡರ್ಡು ಯು ಕೆಜಿಯ ಪಿ ಕೆ ಜಿ ಪೋಯಿಟ್ಸಿ ಪಾಲಿಡೆ ಆಯಿಡ್ಸಿಲಿಯಾ ಯು ಕೆ ಜಿದ ನೋಡಿ ಬಾಯ್ ಸಾನ್ನೊಂದು ಒಂದೊಂದು ಒಂದೊಂದು ಥರ ಫ್ಲವರ್ಗಳೆಲ್ಲ ಇದೆ ನೋಡಿ ಎಲ್ಲರ ಜೊತೆ ಮಾತಾಡಿಸ್ತಾ ಇದ್ದೀನ ಒಂದೊಂದು ಕಡೆ ಅಂತೂ ತುಂಬ ಡಿಫ್ರೆಂಟ್ ಆಗಿದೆ ಪ್ಲಾಸ್ಟಿಕ್ ಥರ ಇದೆ வீட்டுக்காரன் அப்புறம் என்ன பண்ணிட்டான் காடு வாங்க விற்று வந்துட்டா கையெழுத்து போய் அதை சூப்பராய் நான் எல்லா ஒன்றே ப்ளேஸில் எல்லா ஹாலி மாங்லி தோற இது நான் மர அது இன்னும் டிஃபரெண்டாக இருக்க டெஸ்ஸு சாக்காக இன்னும் யாராவது